ಶರಣಾರ್ಥಿಗಳು. ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡ ಸಾಂಸ್ಕೃತಿಕ ಬಳಗದ ಕ್ಷೇಮಾಭಿವೃದ್ಧಿ ಸಂಘ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ದಿವಂಗತ ಸಿ.ಸಿ. ಬಸವನಾಳ್ ಅವರ ಬದುಕು ಕುರಿತು ಇಲ್ಲಿವರೆಗೆ ಉಪನ್ಯಾಸವನ್ನ ಕೇಳಿದ್ರಿ. ಈಗ ಕನ್ನಡ ಸಾಹಿತ್ಯ ಪರಿಷತ್ತು ದಿವಂಗತ ಶ್ರೀಮತಿ ಜ್ಯೋತಿ ಮೂಗಿ ದತ್ತಿ ಕಾರ್ಯಕ್ರಮ. ಇವರು ಏನಿಗೆ ಬಾಳಪ್ಪನ ಹೆಸರು ಎಲ್ಲರೂ ಕೇಳಿದರೆ, ಏನಿಗೆ ಬಾಳಪ್ಪನವರ ಮಗಳು ಜ್ಯೋತಿ. ಇವ್ರನ್ನ ಇಂಜಿನಿಯರಿಗೆ ಕೊಟ್ಟಿದ್ರು. ಒಂದು ಕಾರ್ ಅಪಘಾತದೊಳಗ ತೀರ್ಕೋತಾರ ಅವ್ರು. ಆ ಒಂದು ನೆನಪಿಗಾಗಿ ತೀರ್ಕೊಂಡ್ರು. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಏನಾದರೂ ಒಂದು ಇರಲಿ ಅಂತೇಳಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರಿಗೆ ದತ್ತಿ ಕಾರ್ಯಕ್ರಮ ಇಟ್ಟರು. ಅದು ನವೆಂಬರ್ ತಿಂಗಳದೊಳಗೆ. ಅದು ಲೇಖಕಿಯರು ಬರೆದಂಥ ಕವನಗಳನ್ನು ಹಾಡುವಂಥದ್ದು ಒಂದು ಅವರು ಬರೆದು ಹೋದ್ರು. ಅಂದ್ರೆ ಅವ್ರ ಮನೆಯಾಗಿದ್ದವ್ರು ಯಾರು ಇದ್ದಾರಲ್ಲ, ಅವ್ರ ತಂದೆಯವರು ಇದನ್ನ ಲೇಖಕಿಯರು ಬರೆದಿರಬೇಕು, ಆ ಕವನಗಳನ್ನು ಹಾಡಬೇಕಿಲ್ಲ ಅಂತ ಒಂದು ದತ್ತಿಯ ಕಾರ್ಯಕ್ರಮವನ್ನು ಇಡಂದಾಗ ನಾವು ಇವತ್ತ ರೂಪಾ ವಸ್ತ್ರ, ರುದ್ರಮ್ಮ ಯಾಳಗಿ, ಪ್ರತಿಭಾ ಕಲಿಮಠ, ರಾಜೇಶ ಹಿರೇಮಠ, ರೂಪಾ ಕುಲಕರ್ಣಿ ಅವರಿಗೆ ಹೇಳಿದ್ದು. ಈಗ ಇವರು ರಾಜೇಶ ಹಿರೇಮಠ, ರೂಪಾ ಕುಲಕರ್ಣಿ ಬರ್ಬೋದು ಅಂತ ಆಸೆಯನ್ನ ಇಟ್ಟುಕೊಂಡನು. ಈಗ ಈ ಒಂದು ಕಾರ್ಯಕ್ರಮ ಮುಂದಿನ ಕಾರ್ಯಕ್ರಮ ನಡೆಯಲು ಅನುವು ಮಾಡಿಕೊಡ್ತಾನೆ. ಅದಕ್ಕಿಂತ ಪೂರ್ವದಲ್ಲಿ ಇದೇ ಬರುವ ಶನಿವಾರ 23, ಶನಿವಾರ ರವಿವಾರ 24, 2024ಕ್ಕೆ RDS ಶಿಕ್ಷಣ ಸಂಸ್ಥೆ ಮೂಡಲಿ ಒಳಗ ನಮ್ಮ ಜಿಲ್ಲಾ ಸಮ್ಮೇಳನದ 2 ದಿನ ಅದ. ಇಲ್ಲಿಂದ ಮಹಿಳೆಯರಿಗೆಲ್ಲ ಬಸ್ ಸರ್ಕಾರನ ಫ್ರೀ ಮಾಡ್ಯದ. ನಮ್ಮ ಇಲ್ಲಿ ಹೆಣ್ಮಕ್ಳಿಗೆ ಅಟ್ಟ. ಇಲ್ಲಿಂದ ಮೂಡಲಿಗೆ 23, 24ಕ್ಕೆ ಬರ್ರಿ. ಆನಂತರ 87ನೇ ಕನ್ನಡ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮುಂದಿನ ತಿಂಗಳದ. ಅದನ್ನು ಈಗಾಗಲೇ ಆನ್ಲೈನ್ದೊಳಗೆ 600 ರೂಪಾಯಿ ತುಂಬಿ ಎಷ್ಟೋ ನಿನ್ನೆ ಮೊನ್ನೆ ಅದನ್ನು ಬಿಟ್ಟು ಕೂಡಲೇ ಒಂದು ರಾಜ ತುಂಬ ಒಂದು 500-600 ಮಂದಿ ಮೆಂಬರ್ ಆಗಿಬಿಟ್ರು. ಅಲ್ಲಿ ಹೆಚ್ಚಂದ್ರೆ ಯಾರಪ್ಪ ಅಂತ ನಮ್ಮ ಸಾಹಿತ್ಯ ಶಿಕ್ಷಕರನ್ನ ಹೋಗಾರ. 5 ದಿನ ಓಡಿ ಐತೆ ಅಂದ್ಕೂಡಲೇ ನಮ್ಮ ಶಿಕ್ಷಕರನ್ನ ಅವನ್ನ ತುಂಬ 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 ತುಂಬಿ ಬಿಟ್ರು ಅವ್ರು ದೃಢೀಕರಣ ಆದದ್ದು. ಮುಂದಿನ ತಿಂಗಳ ಅಲ್ಲದ, ಈ ತಿಂಗಳ ಇದ ಶನಿವಾರ ರವಿವಾರ ಮೂಡಲಿ ಒಳಗದ. ಇಷ್ಟು ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಮುಂದಿನ ಕಾರ್ಯಕ್ರಮವನ್ನ ವೇದಿಕೆ.
ಜಿಲ್ಲಾ ಕನ್ನಡ.